ಹಾಯ್, ಹಲೋ, ನಮಸ್ಕಾರ, welcome back to my channel Guru Stories. ಇವತ್ತು ಒಂದು ವಿಶೇಷವಾದಂಥ ದಿನ ನನಗೆ. ಯಾಕಂತಂದರೆ ಇದು ಏಳನೇ ವರ್ಷ ಶಬರಿಮಲೆಗೆ ಹೋಗ್ತಾ ಇರೋದು. ಯಾವ ಥರ ಇರುತ್ತೆ, ಏನೇನು ವ್ರತ ಎಲ್ಲ ಯಾವ ಥರ ಮಾಡ್ತೀವಿ, ಹಾಸನಿಂದ ಹೊರಟು ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ ಎಲ್ಲ ತೋರಿಸ್ತೀನಿ, ಬನ್ನಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಶಬರಿಮಲೆ ಯಾತ್ರೆ ಮಾಡೋಕ್ಕೂ ಮುಂಚೆ, ಅಂದರೆ ಇರುಮುಡಿ ಹೊತ್ಕೊಂಡು ಹೋಗೋಕ್ಕೂ ಮುಂಚೆ ಮನೆಯಲ್ಲಿ ಅಪ್ಪ ಅಮ್ಮನಿಗೆ ಪಾದಪೂಜೆ ಮಾಡೋದು ಪದ್ಧತಿ. ಅಪ್ಪ ಅಮ್ಮನಿಗೆ ಯಾಕೆ ಪಾದಪೂಜೆ ಮಾಡ್ತಾರೆ ಅಂತಂದರೆ, ಅಯ್ಯಪ್ಪ ಹುಲಿ ಹಾಲನ್ನ ತರಬೇಕು ಅಂತ ಕಾಡಿಗೊಡೋಕ್ಕೂ ಮುಂಚೆ ತನ್ನ ತಂದೆ ತಾಯಿಗಳಿಗೆ ಪಾದಪೂಜೆನ ಮಾಡಿ ಹೊರಡ್ತಾರಂತೆ. ಅದ್ರ ಒಂದು ಪ್ರತೀತಿ, ಅವರ ಆಶೀರ್ವಾದನ ಪಡ್ಕೊಂಡು ಹೋಗಿ ಬಂತು ಅಂದರೆ ನಾವು ಆರೋಗ್ಯ ಐಶ್ವರ್ಯ ಚೆನ್ನಾಗಿರುತ್ತೆ, ಅಲ್ಲಿ ಹೋಗಿ ಬರೋರ್ಗು ಆರೋಗ್ಯ ಇರ್ತೀವಿ ಅನ್ನೋ ಒಂದು ಕಾರಣಕ್ಕೆ ತಂದೆ ತಾಯಿಗಳಿಗೆ ಪಾದಪೂಜೆ ಮಾಡಿ ಹೊರಡುವಂಥ ಸಮಯ. ಯಾವುದೇ ಒಂದು ಮಾಲೆ ಹಾಕ್ಸ್ಕೊಂಡು ಹೋಗೋಕ್ಕಿಂತ ಮುಂಚೆ, ಇರುಮುಡಿ ಕಟ್ಟೋಕ್ಕೂ ಮುಂಚೆ ಈ ಒಂದು ಪದ್ಧತಿನ ಮಾಡೋದು ರೂಢಿ. ಪಾದಪೂಜೆ ಮುಗಿದ್ಮೇಲೆ ಮನೆಯಿಂದ ಹೊರಟು ಇರುಮುಡಿ ಕಟ್ಟೋವಂಥ ಒಂದು ಜಾಗ ಅಲ್ಲಿಗೆ ಬರ್ತೀವಿ. ನಾರ್ಮಲಾಗಿ ಯಾವಾಗಲೂ ಎಲ್ಲಿ ನಾವು ರೆಗ್ಯುಲರಾಗಿ ಪೂಜೆ ಮಾಡಿರ್ತೀವಿ ಅಲ್ಲಿಂದನೇ ಹೊರಡೋವಂಥ ಪದ್ಧತಿ. ಅಲ್ಲಿ ಆಗಿಲ್ಲ ಅಂತಂದರೆ ನಿಮ್ಮ ಸುತ್ತಮುತ್ತ ಯಾವುದು ಅಯ್ಯಪ್ಪನ ದೇವಸ್ಥಾನ ಇರುತ್ತೆ ಅಲ್ಲಿ ಇರುಮುಡಿನ ಕಟ್ಟಿಸ್ಬೋದು. ಈಗ ಇರುಮುಡಿ ಕಟ್ತಾ ಇರೋದು ಅವರು ಸುಂದರ ಸ್ವಾಮಿಗಳು ಅಂತ, ಅವರು ನಮ್ಮ ಗುರುಸ್ವಾಮಿಗಳು. ಅವ್ರು ಏನು ಹೇಳ್ತಾರೆ ಅದನ್ನು ಪಾಲಿಸ್ಕೊಂಡು ಕ್ಷೇಮವಾಗಿ ಅಯ್ಯಪ್ಪನ ತಲುಪಿ ಅಲ್ಲಿ ನಮ್ಮ ತುಪ್ಪ ಏನು ತಗೊಂಡೋಗಿರ್ತೀವಿ, ತುಪ್ಪದ ಕಾಯಿನ ಹೊಡೆದು ತುಪ್ಪದ ಅಭಿಷೇಕ ಮಾಡಿ ವಾಪಸ್ ಬರೋವರೆಗೂ ನಮ್ಮ ಕ್ಷೇಮ ಎಲ್ಲ ನೋಡ್ಕೊಳ್ಳೋದೇ ನಮ್ಮ ಗುರುಸ್ವಾಮಿಗಳು. ಇವರೇ ಸುಂದರ್ ಅಂತ. ಎಲ್ಲಾರ್ದು ಪೂ ಇರುಮುಡಿ ಕಟ್ಟಿ ತುಪ್ಪದ ಕಾಯೆಲ್ಲ ಕಟ್ಟಾದ್ಮೇಲೆ ಸೀದಾ ಒಂದು ರೌಂಡ್ ದೇವಸ್ಥಾನಕ್ಕೆ ಕೈ ಮುಗಿದ್ಬಿಟ್ಟು ಅಲ್ಲಿಂದ ಗಾಡಿನ ಹತ್ತಿ ನಮ್ಮ ಪಯಣ ಶಬರಿಮಲೆ ಕಡೆಗೆ. ನಾವು ಕ್ಷೇಮವಾಗಿ ಬಂದು ನಂಜನಗೂಡಲ್ಲಿ ಇಳ್ಕೊಂಡ್ವಿ. ಸ್ನಾನ ಮಾಡ್ಕೊಂಡು ನಂಜುಂಡೇಶ್ವರ ನೋಡೋಣ ಅಂತ ಹೊರಟಿದ್ವಿ. ತುಂಬ ಚೆನ್ನಾಗಿರುತ್ತೆ ನಂಜನಗೂಡಿಗೆ ಬರೋದೇ ಒಂದು ಖುಷಿ. ಹಾಂ, ಇಲ್ಲ ಯೂಟ್ಯೂಬ್ಗೆ ಹಾಕ್ತೀನಿ. ಹಾಸನಿಂದ ಹೊರಟು ಈಗ ಸೀದಾ ಬಂದಿದ್ದು ನಂಜನಗೂಡಿನ ದೇವಸ್ಥಾನಕ್ಕೆ, ನಂಜುಂಡೇಶ್ವರ ನೋಡ್ಲಿಕ್ಕೆ ಅಂತ. ಸೊ ಒಳಗಡೆ ಹೋಗ್ತಾ ಇದೀವಿ. ಪ್ರತಿ ವರ್ಷ ಅಷ್ಟೇ, ನಾವುಗಳು ಯಾವಾಗ ಹೊರಟ್ರು ಹಾಸನಿಂದ ಹೊರಟ ಮೇಲೆ ಫಸ್ಟು ಹೋಗೋ ದೇವಸ್ಥಾನನೇ ನಂಜನಗೂಡು, ನಂಜುಂಡೇಶ್ವರ ನೋಡ್ಲಿಕ್ಕೆ. ಹಂಗೆ ಒಳಗಡೆ ಬಂದ್ವಿ ನೋಡಿ. ನಾನು ನಿಮಗೆ ಈ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಕಂಬಗಳನ್ನ ತೋರಿಸ್ತೀನಿ. ಬರೀ ಔಟ್ ಸೈಡಿಂದ ನೋಡಿದ್ರೇ ಸಾವಿರಾರು ಕಂಬಗಳಿವೆ ನಂಜುಂಡೇಶ್ವರ ಟೆಂಪಲಲ್ಲಿ. ಕೌಂಟೇ ಮಾಡೋಕ್ಕಾಗಿಲ್ಲ ಇದುವರೆಗೆ. ನಾನೊಂದು ಆರೈದು ಐದಾರು ಸತಿ ಬಂದಿದ್ದೀನಿ, ಕೌಂಟೇ ಮಾಡೋಕ್ಕಿಲ್ಲ ಅಷ್ಟು ಕಂಬಗಳು. ಆಮೇಲೆ ಕಂಬಗಳ ಸೈಜ್ ನೋಡಿ, ಆವಾಗಿನ ಕಾಲದಲ್ಲಿ ಏನು ಮಷೀನ್ ಇಲ್ಲ ಏನಿಲ್ಲ, ಆದರೂ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ, ಲಿಫ್ಟ್ ಮಾಡಿದ್ದಾರೆ. ಈಗ ತೋರಿಸ್ತಾ ಇದ್ದೀನಲ್ಲ, ಇವು ಸುಮಾರು ಹಳೇ ವಿಗ್ರಹಗಳು, ಕೈಲಿ ಕೆತ್ತಿದ್ದಾರೆ, ಸಖತ್ತಾಗಿ ಕೆತ್ತಿದ್ದಾರೆ. ನೀವೀಗ ನೋಡ್ತಾ ಇರೋದು ಬಸವಣ್ಣನ ವಿಗ್ರಹ. ಇಲ್ಲಿ ಕಂಕಣ ಕಟ್ತಾರೆ, ಅದನ್ನ ಕಟ್ಸ್ಕೊಂಡ್ರೆ ಒಳ್ಳೇದಾಗುತ್ತೆ ಅನ್ನೋ ಒಂದು ಪ್ರತೀತಿ. ನನಗಂತೂ ತುಂಬ ಖುಷಿನಪ್ಪ. ಯಾವಾಗ ಈ ಒಂದು ನಂಜನಗೂಡಿಗೆ ಬಂದ್ರೂ ಸಖತ್ತಾಗಿರುತ್ತೆ. ಆ ಫೀಲೇ ಒಂದು ಡಿಫ್ರೆಂಟು. ಆ ಗೋಪುರ ಎಷ್ಟು ಹೈಟ್ ಇರ್ತಕ್ಕಂಥ ಗೋಪುರ ನೋಡಿ, ಚಿಂದಿ ಗೋಪುರ ಅದು. ಅದ್ರ ಮೇಲೆ ಕಳಸಗಳು, ಸಖತ್ತಾಗಿರೋಂಥ ಗೋಪುರ ಇದು. ಸಂಜೆ ಹೊತ್ತಲ್ಲಿ ಆ ಸೂರ್ಯನ ಕಿರಣಗಳಿಗೆ ಹೊಳಿತಾ ಹೊಳಿತಾ ಇರೋಂಥ ಒಂದು ವಿಗ್ರಹ. ಶರಣಮಯ್ಯಪ್ಪ,
ಶರಣಮಯ್ಯಪ್ಪ, ಶರಣಮಯ್ಯಪ್ಪ.
ಶರಣಮಯ್ಯಪ್ಪ, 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 ಶರಣಮಯ್ಯಪ್ಪ.
ಸಾಕು.
ನಂಜನಗೂಡು ಬಿಟ್ಟ ಮೇಲೆ ಸ್ವಲ್ಪ ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ. ಈಗ ನಾವು ಕೇರಳ ಎಂಟ್ರ್ ಆಗಿದ್ದೀವಿ. ಕೇರಳ ನೋಡೋದೇ ಒಂದು ಖುಷಿ. ಬನ್ನಿ ಹೆಂಗಿದೆ ತೋರಿಸ್ತೀನಿ ನಿಮಗೆ. ಈಗ ತಾನೇ ನಿಲ್ಕಲ್ಲಿಗೆ ಬಂದು ಇಳ್ಕೊಂಡ್ವಿ. ಎಂಥ ರಶ್ ಏನಿಲ್ಲ ಇವತ್ತು. ಇಲ್ಲಿಂದ ನಮ್ಮ ಪಯಣ ನೆಕ್ಸ್ಟು ಸೀದಾ ಪಂಪಾಗೆ. ಸೊ ನಿಲ್ಕಲ್ಲಿಂದ ಬಂದರೆ ಪಂಪಾಗೆ <clears throat> ನಾರ್ಮಲಾಗಿ ನಮ್ಮ ವೆಹಿಕಲ್ನ ಬಿಡಲ್ಲ. ಇಲ್ಲಿ ಕೇರಳ ಗೌರ್ಮೆಂಟ್ ವೆಹಿಕಲ್ಗಳಿದೆ, ಅದನ್ನೇ ತಗೊಂಡೋಗ್ಬೇಕು. ಸ್ವಾಮಿ ಓಂ ಸ್ವಾಮಿ ಓಂ ಸ್ವಾಮಿ. ನಾವು ಯಾಕೆ ಸೀದಾ ನಿಲ್ಕಲಿಗೆ ಬಂದ್ವಿ ನಂಜನಗೂಡಿಂದ ಅಂತಂದರೆ, ಗುರುವಾಯೂರು ಮತ್ತು ಎರಿಮಲೆ ಸಖತ್ ರಶ್ ಇತ್ತು, ಹಂಗಾಗಿ ನಿಲ್ಕಲಿಗೆ ಬಂದ್ವಿ. ನಾವು ಬೇಗ ಬಂದಿತ್ತು ಏನೋ ನಿಲ್ಕಲ್ ಫ್ರೀನೇ ಇತ್ತು. ಸೊ ಅಲ್ಲಿಂದ ಈಗ ಹೋಗ್ತಿರೋದು ಪಂಪ. ನಿಲ್ಕಲಿಂದ ಪಂಪಾಗ ಹೋಗಿ ನೋಡಬೇಕು ಅಲ್ಲೆಷ್ಟು ರಶ್ ಇದೆ ಅಂತ ಇನ್ನೂ ಗೊತ್ತಿಲ್ಲ. ಅಲ್ಲಿ ಹೋಗಿ ನೋಡಿದ್ಮೇಲೆ ಗೊತ್ತಾಗುತ್ತೆ. ಅದ್ರ ಮೇಲೆ ಡಿಸೈಡ್ ಮಾಡ್ತೀವಿ ಎಷ್ಟು ಗಂಟೆಗೆ ಹೊರಡಬೇಕು, ಆಗಲೇ ಹೊರಡ್ಬೇಕಾ ಇಲ್ಲ ಲೇಟಾಗಿ ಹೊರಡ್ಬೇಕಾ ಅಂತ ನೋಡೋಣ. ಎರಡು ಅವರ್, ಒಂದೂವರೆ ಎರಡು ಗಂಟೆ ಅಷ್ಟೇ. ಸ್ವಾಮಿ ಶರಣಂ. ನಿಲ್ಕಲ್ಲಿಂದ ಪಂಪಕ್ಕೆ ಬಂದಿದ್ವಿ, ಜನನೇ ಇಲ್ಲ, ಫುಲ್ ಖಾಲಿ ಖಾಲಿ, ತುಂಬಾನೇ ಖಾಲಿ ಇದೆ ಪಂಪ. ಸ್ವಾಮಿಯೇ ಪಂಪ. ಈಗ ಪಂಪ ನದಿ ಹತ್ರ ಹೋಗ್ತಾ ಇದೀವಿ. ಫುಲ್ ಖಾಲಿ ಇದೆ, ಜನನೇ ಇಲ್ಲ ಇವತ್ತು, ಸ್ವಾಮಿದಾರಿಗಳೇ ಇಲ್ಲ ನೋಡಿ. ಪಂಪದಲ್ಲಿದ್ದೀವಿ, ಸ್ವಲ್ಪನೂ ರಶ್ ಇಲ್ಲ, ತುಂಬಾ ಖಾಲಿ ಇದೆ, ಆರಾಮಾಗಿ ಹೋಗ್ಬೋದು. ಇವತ್ತು ಡೇಟು ಇಪ್ಪತ್ತೆರಡು, ಮೂರು ಗಂಟೆ ಟೈಮು. ಮೂರು ಗಂಟೆ ಮೂರು ಗಂಟೆ. ಈಗ ನೋಡ್ತಾ ಇರೋದು ಪಂಪ ನದಿ, ಪುಣ್ಯಕ್ಷೇತ್ರ. ಇಲ್ಲಿ ಯಾರೇ ಬಂದ್ರು ಸ್ನಾನ ಮಾಡಿ ಹೋಗ್ತಾರೆ ಪಂಪಾ ನದಿ ಹತ್ರ. ಶಬರಿಮಲೆ ಬೆಟ್ಟ ಅಲ್ಲಿಗೆ ಹತ್ಬೇಕಾಗಿರೋದು ಮುಂದೆ ನೋಡಿ.
ಅಷ್ಟು ಜನ ಏನಿಲ್ಲ ಇವತ್ತು, ಕಮ್ಮಿನೇ ಇದ್ದಾರೆ. ಪಂಪದಲ್ಲಿ ಸ್ನಾನ ಮಾಡಿ ಬೆಟ್ಟಕ್ಕೆ ಹತ್ತಕ್ಕಿಂತ ಮುಂಚೆ ಪಂಪದಲ್ಲಿ ಸ್ನಾನ ಮಾಡಿ ಬೆಟ್ಟಕ್ಕೆ ಹತ್ತಕ್ಕಿಂತ ಮುಂಚೆ ಇರುಮುಡಿನ ಬಿಚ್ಚಿ ಕಾಯಿನ ಸಪ್ರೇಟ್ ಮಾಡಿಕೊಂಡು ಹತ್ತುವಂತ ಒಂದು ಕಾರ್ಯ ಮಾಡ್ತಾ ಇದೀವಿ.
ಏನ ಕೊಡ್ಬೇಡಿ. ಈಗ ಯಾರ್ದ ಇಲ್ಲ, ಇನ್ನು ಅರ್ಧ ಇಲ್ಲ, ಏನಪ್ಪ ಇನ್ನು ಅರ್ಧ ಇಲ್ಲ. ಕೆಲವ್ದು ಆಯ್ತಲ್ವಾ, ಕೆಲವ್ದು ಆಯ್ತಲ್ವಾ, ಎಲ್ಲರದ್ದು ಆಯ್ತು.
ಹಿಂದೆ ಬಂದು ಸ್ವಾಮಿ ಶರಣಮಯ್ಯಪ್ಪ. ಇರುಮುಡಿ ಹೊತ್ತು ಈಗ ಅಯ್ಯಪ್ಪನ ದರ್ಶನಕ್ಕೆ ಹೊರಟಿವಿ. ಬೆಟ್ಟ ಹತ್ತೋ ಸಮಯ, ಬೆಟ್ಟ ಹತ್ತಾ ಇದೀವಿ. ತುಂಬಾನೇ ಖಾಲಿ ಇದೆ, ನೀವು ನೋಡ್ಬೋದು. ಸ್ವಾಮಿ ಶರಣಮಯ್ಯಪ್ಪ, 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 ಶರಣಮಯ್ಯಪ್ಪ. ಬೆಟ್ಟನ ಅರ್ಧ ಹತ್ತಿದೀವಿ, ತುಂಬ ಸುಸ್ತಾಗಿತ್ತು. ಆ, ಹತ್ತ ಹತ್ತ ಯಾರಿಗಾದ್ರೂ ನೀರು ಕುಡಿಬೇಕು ಅಂತ ಅನ್ಸಿದ್ರೆ ನೀರು ಕೊಡ್ತಾರೆ, ಅದು ಆಯುರ್ವೇದಿಕ್ ನೀರು ಕೊಡ್ತಾರೆ. ಮತ್ತು ಅಲ್ಲಲ್ಲೇ ಅಂಗಡಿಗಳಿದ್ದಾವೆ, ಹಣ್ಣು ಏನಾದ್ರು ತಿನ್ನಲಿಕ್ಕೆ. ಮತ್ತು ಯಾರಿಗಾದ್ರೂ ಬೇಕು ಅಂತಂದರೆ ದೇವಸ್ಥಾನ ಕಡೆಯಿಂದನೇ ಬಿಸ್ಕೆಟ್ಸ್ ಎಲ್ಲ ಪ್ರೊವೈಡ್ ಮಾಡ್ತಾರೆ. ಚೆನ್ನಾಗಿದೆ ಆ್ಯಕ್ಚುಲಿ. ಬಟ್ ಇವತ್ತೇನಂತ ಅಂದರೆ ಸ್ವಲ್ಪ ಮಳೆ ಬರ್ತಾಯಿದ್ರಿಂದ ಸ್ವಲ್ಪ ಗಿಜಿ ಬಿಜಿ ಆಗ್ತಾಯಿತ್ತು. ಹತ್ರ ಅಯ್ಯಪ್ಪ ಬೇಗ ಬೇಗ. ಈಗ ಆತ ಇಲ್ಲ. ಈಗ ಸನ್ನಿಧಿ ಹತ್ತತ್ರ ಇದೀವಿ, ಇನ್ನೊಂದು ಐದು ನಿಮಿಷ ಇರ್ಬೋದೇನೋ ಇದು ಸನ್ನಿಧಿ ನೋಡ್ಬೋದು. ಅಯ್ಯಪ್ಪನ ನೋಡಕ್ ಕಾಯ್ತಾ ಇದೀವಿ. ನೀವೀಗ ಏನ್ ನೋಡ್ತಾ ಇದೀರಲ್ಲ, ಇದೇನೆ ಅಯ್ಯಪ್ಪಂದು ಹದಿನೆಂಟು ಮೆಟ್ಲು. ಈ ಒಂದು ಮೆಟ್ಲು ಹತ್ತಕ್ಕೇನೆ ಎಷ್ಟೋ ಸಾವಿರಾರು ಜನ, ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಕಾಯ್ತಾರೆ. ಇರುಮುಡಿ ತಲೆ ಮೇಲೆ ಇದ್ರೆ ಮಾತ್ರನೇ ಈ ಒಂದು ಮೆಟ್ಲನ್ನ ಹತ್ತಕ್ ಬಿಡ್ತಾರೆ. ನಿಜವಾಗ್ಲೂ ಖುಷಿ ಆಯ್ತಿದ್ ನೋಡಿ ನನ್ಗೆ.
ಅಯ್ಯಪ್ಪನ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಈಗ ತುಪ್ಪದ ಕಾಯಿ ಹೊಡಿತಿದ್ದಾರೆ. ತುಪ್ಪದ ಕಾಯಿ ಹೊಡ್ಕೊಂಡು ಆದ್ಮೇಲೆ ಅಯ್ಯಪ್ಪಂಗೆ ಅಭಿಷೇಕ ಮಾಡಿಸಿ ಮನೆ ಕಡೆ ಹೊರಡೋ ಸಮಯ ಆಗುತ್ತೆ. ಯಾರ್ಯಾರ ಕಾಯಿ ಗಟ್ಟಿ ಇದೆ ತುಪ್ಪ, ಯಾರ್ಯಾರ ಕಾಯಲ್ಲಿ ತಿಳಿಯಾಗಿರುತ್ತೆ ಅಂತ ಚೆಕ್ ಮಾಡ್ತಾವ್ರೆ, ಎಲ್ಲ ಮಾತಾಡ್ತಾವ್ರೆ ನಗಾಡ್ಕೊಂಡು. ತುಂಬಾ ಜನ ತುಪ್ಪದ ಕಾಯಿಗಳನ್ನ ಹೊಡೆದು ಅಯ್ಯಪ್ಪಂಗೆ ದರ್ಶನಕ್ಕೆ ಅಭಿಷೇಕಕ್ಕೆ ತಗೊಂಡೋಗುವಂಥ ಸಮಯ. ಎಲ್ಲ ದರ್ಶನ ಮಾಡ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿ ದರ್ಶನ ಆಯ್ತು. ಇದು ನಾವು ಹೊಡಿತಿರ್ತಕ್ಕಂಥ ತುಪ್ಪದ ಕಾಯಿಗಳು, ನಾವು ತಂದಿರ್ತಕ್ಕಂಥ ತುಪ್ಪದ ಕಾಯಿಗಳು. ತುಂಬಾ ಚೆನ್ನಾಗಿತ್ತು ದರ್ಶನ. ಆ, ಅತಿ ಹತ್ರದಿಂದ ನೋಡಿದ್ವಿ ಈ ವರ್ಷ. ತುಂಬಾ ಖುಷಿ ಆಯ್ತು ನನಗಂತೂ. ಅಯ್ಯಪ್ಪನ ದರ್ಶನ ಮುಗಿಸಿ ಸನ್ನಿಧಾನದಿಂದ ವಾಪಸ್ಸು ಪಂಪ ಕಡೆಗೆ. ತುಂಬಾ ಚೆನ್ನಾಗಾಯ್ತು ದರ್ಶನ, ಖುಷಿಯಾಗಾಯ್ತು. ಸೊ ಈಗ ಮತ್ತೆ ವಾಪಸ್ಸು ನಮ್ಮ ನಮ್ಮ ಊರಿನ ಕಡೆಗೆ ಒಂದ್ ಎರಡು ಮೂರು ಪ್ಲೇಸಸ್ ನೋಡ್ಕೊಂಡು ಧರ್ಮಸ್ಥಳ ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ವಾಪಸ್ಸು ನಮ್ಮ ನಮ್ಮ ಊರಿಗೆ. ಶಬರಿಮಲೆ ಎಲ್ಲ ಮುಗಿಸ್ಕೊಂಡು ಮಾಲೆ ಬಿಚ್ಚಿ ಈಗ ಬೀಚ್ ಹತ್ರ ಬಂದಿದ್ವಿ. ಸಖತ್ತಾಯ್ತು ಬೀಚ್ ಇದು. ಕೋಡಿಕೋಸ್ ಅಂತ ಬೀಚ್ ಹೆಸರು. ಇದು ಕ್ಯಾಲ್ಕೇಟಲ್ಲಿ ಇರೋದು. ಸ್ವಲ್ಪ ಗಲೀಜ್ ಗಲೀಜ್ ಇದ್ರೂ ಕೂಡ ಚೆನ್ನಾಗಿದೆ. ಆ, ಒಂದು ಬೋಟ್ ಸಖತ್ ರೈಡ್ ಇದು. ಅವನಂತೂ ಬೋಟ್ ಅವನಂತೂ ಬೆಂಡ್ ಮಾಡಿ ಆ ಕಡೆ ಬೆಂಡ್ ಮಾಡಿ ಈ ಕಡೆ ಬೆಂಡ್ ಮಾಡಿ ಮಜಾ ಅಂದ್ರೆ ಮಜಾ. ನಂಗಂತೂ ಥ್ರಿಲ್ಲಿಂಗ್ ಆಗಿತ್ತಪ್ಪ ಈ ಒಂದು ಬೋಟ್ ರೈಡ್ ಕೊಡ್ಸಿದ್ಕೆ. ನಾನು ನವೀನಣ್ಣ ಹಿಂಗೆ thanks ಹೇಳಕ್ ಇಷ್ಟಪಡ್ತೀನಿ. ನೀರ್ ಹೆಂಗೈತ್ ನೋಡಂಗಣ.
Fresh water.
ನಾವೀಗ ಧರ್ಮಸ್ಥಳದಲ್ಲಿದ್ದೀವಿ. ನೇತ್ರಾವತಿಲಿ ಸ್ನಾನ ಮಾಡ್ತಾ ಇದ್ವಿ. ಮಜಾ ಅಂದ್ರೆ ಮಜಾ ಮಾಡ್ತಾ ಇದೀವಿ ಎರಡು ದಿವಸದಿಂದ. ತುಂಬಾ ಖುಷಿ ಆಯ್ತು. ಇಲ್ಲಿ ಸ್ನಾನ ಮಾಡ್ಕೊಂಡು ಸೀದಾ ಮಂಜುನಾಥೇಶ್ವರ ಟೆಂಪಲ್, ಮಂಜುನಾಥ ಸ್ವಾಮಿನ ನೋಡಕ್ ಹೋಗ್ಬೇಕು. ತುಂಬಾ ಚೆನ್ನಾಗಿರ್ತಕ್ಕಂಥ ಒಂದು ದೇವಸ್ಥಾನ, ಖುಷಿ ಆಗುತ್ತೆ. ಇಲ್ಲಿಗೆ ಯಾವಾಗ ಬಂದ್ರು ನನಗಂತೂ ಖುಷಿ ಆಗುತ್ತೆ.